ನಮಸ್ಕಾರ, ಬನ್ನಿ ನಮ್ಮ ಹತ್ರ ಇರೋ ವೆಹಿಕಲ್ಸ್ ನೋಡಿ. ಆ, ಈ ಗಾಡಿ ಬಂದು sir two thousand seven ಮಾಡಲು ಈಚರ್ ವೆಹಿಕಲ್ ಇದು. ಲೆವೆನ್ ಲ್ಯಾಕ್ ಹೇಳೋದು, ಹತ್ತುವರೆ ಫೈನಲ್ ಕೊಡ್ತೀವಿ. ಗಾಡಿ ತುಂಬ ಗುಡ್ ಕಂಡೀಷನ್ ಇದೆ, ಗಾಡಿ ಚೆನ್ನಾಗಿದೆ, ಬಂದು ನೋಡಿ. ಡೌನ್ ಪೇಮೆಂಟ್ ಒಂದು ಲಕ್ಷ ಸಾಕು, ಗಾಡಿ ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೀವಿ ಸರ್. ಇದು ಟ್ವೆಂಟಿ ಟೂ ಮಾಡಲ್ ಗಾಡಿ ಇದು, ಒನ್ ಪಾಯಿಂಟ್ ಸೆವೆನ್ ಇದು, ಟೆನ್ ಫೀಟು ಲೆಂತ್ ಇದೆ ಗಾಡಿ. ವೆರಿ ಗುಡ್ ವೆಹಿಕಲ್ ಗಾಡಿ, ಕಂಡೀಷನ್ ಇದೆ ಗಾಡಿ. ಇದಕ್ಕೂ ಅಷ್ಟೇ ಒನ್ ಲ್ಯಾಕ್ ಡೌನ್ ಪೇಮೆಂಟ್ ಕೊಟ್ಟರೆ ಮಿಕ್ಕಿದ್ದು ಲೋನ್ ಮಾಡಿಕೊಡ್ತೀನಿ. ಎಂಟೂವರೆ ಫೈನಲ್ ಮಾಡಿ ಕೊಡ್ತೀನಿ rate. Tata four nought seven S F C ಅಂತ ಗಾಡಿ ಇದು, ಗುಡ್ ಕಂಡೀಷನ್ ಗಾಡಿ ಇದೆ. ಇದು ಎಂಟೂವರೆ ಲಕ್ಷ ರೇಟು, ಒಂದು ಟೆನ್ ತೌಸಂಡ್ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಇರಲಿ, ಎಂಟು ಲಕ್ಷ ಲೋನ್ ಮಾಡಿಕೊಡ್ತೀನಿ. ಒನ್ ಮಾಡಲ್ ಗಾಡಿ, ಸಿಕ್ಸ್ ವೀಲ್ ವೆಹಿಕಲ್ ಇದು. ಇದು ಒಂದು ಒಂಬತ್ತು ಲಕ್ಷ ರೇಟ್ ಹೇಳೋದು, ಆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ. ಇದಕ್ಕೂ ಒಂದು ಲಕ್ಷ ಡೌನ್ ಪೇಮೆಂಟು, ಮಿಕ್ಕಿದ ಲೋನ್ ಆಗುತ್ತೆ ಸರ್. ಗಾಡಿ ಗುಡ್ ಕಂಡೀಷನ್ನು, ಟೈರ್ಸ್ ಎಲ್ಲ ಚೆನ್ನಾಗಿದೆ ಸರ್ ಗಾಡಿ. ಈ ಗಾಡಿ ಬೊಲೆರೋ ಟ್ರಕ್ ಪ್ಲಸ್ ಸರ್, ಇದು ಫೋರ್ಟೀನ್ ಮಾಡಲ್ ಇದು ಗಾಡಿ, ಸೆಕೆ ಸಿಂಗಲ್ ಓನರ್ ಸರ್ ಗಾಡಿ ಇದು. ಈ ಗಾಡಿ ಒಂದು ನಿಮಗೆ ಕಂಡೀಷನ್, ಟೈರ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ಕೊಳ್ಳಿ ಗಾಡಿ. ಇದಕ್ಕೂ ಲೋನ್ ಆಗುತ್ತೆ. ಇದು seventy five thousand down payment ಇದ್ದರೆ ಸಾಕು, ಗಾಡಿ ಮಿಕ್ಕಿದ್ದೆಲ್ಲ ಲೋನ್ ಮಾಡಿ ಕೊಡ್ತೀವಿ. ವೆರಿ ಗುಡ್ ವೆಹಿಕಲ್ ಗಾಡಿ, ಸಿಂಗಲ್ ಓನರ್, ತುಂಬ ಚೆನ್ನಾಗಿದೆ ಸರ್, ಬಂದು ನೋಡಿ ತೊಗೊಳ್ಳಿ ಸರ್. ಸರ್ ಗಾಡಿ ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಏಯ್ಟೀನ್ ರಿಜಿಸ್ಟ್ರೇಷನ್ ಇದೆ, ಗುಡ್ ಕಂಡೀಷನ್ನು, ಸಿಂಗಲ್ ಓನರ್ ಗಾಡಿ ಇದು. ಟ್ವೆಂಟಿ ಟೂ ಫೀಟ್ ಲೆಂತ್ ಇದೆ ಗಾಡಿ. ಕಂಟೈನರ್ ಬೇಕಾ ಕಂಟೈನರ್ ಕೊಡ್ತೀನಿ, ಕಂಟೈನರ್ ಬೇಡ ಅಂದರೆ ನಿಮಗೆ ಬಾಡಿ ಬೇಕಾದ್ರೂ ಹಾಕ್ಕೊಡ್ತೀನಿ ಸರ್ ಗಾಡಿ. ಗಾಡಿ ಇದು ನೋಡಿ ಸರ್, ಮಾತಾಡೋಣ. ಈ ಗಾಡಿ ಬಂದು ರೇಟು ನೋಡಿ ಸರ್, ಬಾಡಿ ಕಂಟೈನರ್ ಇದು ಹೇಗಿದೆ ಹಾಗೆ ಆಸ್ it is condition ಬಂದರೆ ಇದು ಲೆವೆನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇದು. Eleven lakh fifty thousand C C condition ಕೊಡ್ತೀನಿ ಸರ್ ಗಾಡಿ. ತುಂಬ ಚೆನ್ನಾಗಿದೆ ಗಾಡಿ, ಇಂಟ್ರೆಸ್ಟ್ ಇರೋರು ಬಂದು ಗಾಡಿ ನೋಡ್ಬೋದು.
ಇಂಟ್ರಾ ವಿ ತರ್ಟಿ ಏನು ಮಾಡಲ್ ಸರ್?
ಇದು twenty four model sir.
ಏನು ಲೋನ್ ಆಪ್ಷನ್ಸು?
ಲೋನ್ ಮಾಡ್ಕೊಡ್ತೀನಿ ಸರ್. ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡಿ, ಇಪ್ಪತ್ನಾಲ್ಕು ಮಾಡಲು ಲೋನ್ ಬೇಕಾದ್ರೆ ಮಾಡ್ಕೊಡ್ತೀನಿ.
ಏನು ಯಾವ ಥರ? ಹಾಂ
ಏಳುವರೆ ಲಕ್ಷ ಸರ್ ರೇಟು, ಆರೂವರೆ ಲೋನ್ ಮಾಡ್ಕೊಡ್ತೀನಿ.
ಹಾಂ ಸರ್. ಏನು ಫೈನಲ್ ಅಂದರೆ ಏನು ರೇಟಿಗೆ ಕೊಡ್ತೀರಾ ಸರ್?
ಫೈನಲ್ ಒಂದು ಹತ್ತು ಸಾವಿರ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಸ್ವಲ್ಪ ಡಿಸ್ಕೌಂಟ್ ಕೊಡೋಣ ಸರ್.
ಹೌದು.
ವ್ಯಾಪಾರ ಮಾಡಿ ದುಡ್ಡು ತೋರಿಸಿ ವ್ಯಾಪಾರ ಮಾಡಬೇಕು.
ಲೋ ಸರಿ ಸರ್, ಲೋನ್ ಆಪ್ಷನ್ಸ್ ಎಲ್ಲ ಇದೆಯಲ್ಲ ಸರ್?
ಲೋನ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ, ಆರೂವರೆ ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ.
ಕ್ಯಾಶ್ ರೆಡಿ ಇದೆಯಾ ಸರ್?
ಅಡ್ವಾನ್ಸ್ ಕೊಡ್ತೀನಿ ಸರ್, ಮಿಕ್ಕಿದ್ದು ಲೋನ್ ಮಾಡಿಕೊಡ್ಬೇಕಾಗುತ್ತೆ.
ಹಾಂ ಸರಿ ಸರ್, ಓಕೆ
ಐವತ್ತು ಸಾವಿರ ಕೊಡ್ತೀನಿ ಅಡ್ವಾನ್ಸ್.
ಓಕೆ ಸರ್, ಆಗ್ಬೋದು ಸರ್, ಮಾಡೋಣ ಸರ್.
ಓಕೆ. ನೀವು?
ನೀವು ಹರೀಶ ಅಂತ.
ಸರ್ ಶ್ರೀನಿವಾಸ್ ಅಂತ.
ಹಾಂ ಹೇಳಿ ಸರ್.
ಈ ಅಶೋಕ್ ಲೇಲ್ಯಾಂಡ್ ದೋಸ್ತು ಏನು ಮಾಡಲ್ ಸರ್?
ಇದು ಟ್ವೆಂಟಿ ಮಾಡಲು ಸರ್, ಟ್ವೆಂಟಿ ಮಾಡಲು ಬಿ ಎಸ್ ಫೋರ್ ಸರ್ ಗಾಡಿ ಇದು.
ಏನು ರೇಟು ಸರ್? ಹೌದು ಸರ್.
ಆರು ಲಕ್ಷ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ,
ಹಾಂ ಸರ್. ಏನು ಲೋನ್ ಆಪ್ಷನ್ಸ್ ಸರ್?
ಲೋನ್ ಮಾಡಿಕೊಡೋಣ ಸರ್.
ನಮ್ಮ ಹತ್ರ ಒಂದು ಐವತ್ತು ಸಾವಿರ ಇದ್ದರೆ ಲೋನ್ ಮಾಡಿಕೊಡ್ತೀರಾ ಸರ್?
ಒಂದು ಎಂಬತ್ತು ಸಾವಿರ ರೆಡಿ ಮಾಡಿ ಸರ್, ಮಾಡೋಣ.
ಹೌದಾ?
ಎಂಬತ್ತು ಸಾವಿರ ಇದ್ದರೆ ಲೋನ್ ಮಾಡ್ಕೊಡ್ತೀವಿ ಸರ್. ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್.
ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಡಿ, ಐದು ಲಕ್ಷ ಲೋನ್ ಮಾಡೋಣ.
ಎಷ್ಟು ದಿನಕ್ಕೆ ಮಾಡಿಕೊಡ್ತೀರಾ ಸರ್ ಲೋನ್ನ?
ನಿಮ್ಮದು ಡಾಕ್ಯುಮೆಂಟ್ ಎಲ್ಲ ಕೊಟ್ಟರೆ ತ್ರೀ ಡೇಸಲ್ಲಿ ಲೋನ್ ಆಗುತ್ತೆ ಸರ್.
ಓಕೆ ಸರ್, ಆಯ್ತು.
ಓಕೆ
ಸರ್, ಮ್ಯಾಕ್ಸಿ ಟ್ರಕ್ ಏನು ಮಾಡಲ್ಲ ಸರ್?
ಮ್ಯಾಕ್ಸಿ ಟ್ರಕ್ ಅಲ್ಲ sir, one point three sir ಇದು. ಬೊಲೆರೋ ಒನ್ ಪಾಯಿಂಟ್ ತ್ರೀ ಗಾಡಿ ಇದು.
ಹಾಂ ಸರ್.
ಶೋರೂಮ್ ಶೋರೂಮ್ ಥರ ಇದೆ ಗಾಡಿ ಸರ್.
ಹಾಂ ಸರ್.
ಟೈರ್ಸ್ ಎಲ್ಲ ನೋಡ್ಕೊಳ್ಳಿ.
ಏನು ಓಡಿದೆ ಸರ್?
ಹೇಗಿದೆ ಗಾಡಿ? ಸೆವೆನ್ ತೌಸಂಡ್ ಓಡಿದೆ ಸರ್, ಏಳು ಸಾವಿರ ಓಡಿದೆ ಕಿಲೋಮೀಟರ್ ಸರ್ ಗಾಡಿ.
ಇದೇನು ರೇಟ್ ಮಾಡಿಕೊಡ್ತೀರಾ ಸರ್?
ಸರ್, ಏಳು ಲಕ್ಷ ಎಪ್ಪತ್ತೈದು ಸಾವಿರ ರೇಟ್ ಹೇಳ್ತೀನಿ ಸರ್.
ಹಾಂ ಸರ್.
ಏಳುವರೆ ಲಕ್ಷಕ್ಕೆ ಕೊಡ್ತೀನಿ. ಏಳು
ಒಂದು ಲಕ್ಷ ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಲೋನ್ ಮಾಡಿಕೊಡ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ಸರ್. ಒಂದು ಲಕ್ಷ.
ಯಾವ ಬ್ಯಾಂಕಲ್ಲಿ ಮಾಡಿಕೊಡ್ತೀರಾ ಸರ್?
ಒಂದು ಐದಾರು ಬ್ಯಾಂಕ್ ಇದೆ ಸರ್ ನಮ್ಮದು, ಯಾವುದ್ರಲ್ಲಾರು ಒಂದ್ರಲ್ಲಿ ಮಾಡ್ಕೊಡ್ತೀನಿ sir.
ಹೌದು, Private bank.
Private bank, limited bank, private ಬ್ಯಾಂಕೆಲ್ಲ ಮಾಡ್ಕೊಡ್ತೀನಿ.
ಓಕೆ ಓಕೆ ಸರ್, ಆಯ್ತು ಸರ್.
ಸಿಬಿಲ್ ಚೆನ್ನಾಗಿರ್ಬೇಕು ನಿಮ್ಮದು. ನಾನು ಲೋನ್ ಮಾಡ್ಕೊಡ್ತೀನಿ ಸರ್. ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್. ಓಕೆ.
ಗಾಡಿ ಬ್ರ್ಯಾಂಡ್ ನ್ಯೂ ಸರ್ ಗಾಡಿ.
ಹೌದು sir.
Showroom vehicle sir. ಶೋರೂಮಲ್ಲಿ history check ಮಾಡಿ ಬಂದು ಗಾಡಿ ತೊಗೊಳ್ಳಿ sir.
Okay sir, okay okay.
okay. Ashok Leyland ದೋಸ್ತ್ ಇದು ಗಾಡಿ, ಫೈವ್ ಬೋಲ್ಟ್ ಇದು ಗಾಡಿ. ನಿಮಗೆ ಗಾಡಿ ಗುಡ್ ಕಂಡೀಷನ್ ಇದೆ ಸರ್. ಗಾಡಿ ಎಲ್ಲನ ಚೆಕ್ ಮಾಡ್ಕೊಳ್ಳಿ, ಶೋರೂಮಲ್ಲಿ ಚೆಕ್ ಮಾಡಿ ಗಾಡಿ ತಗೊಳ್ಳಿ. ಗಾಡಿ ಚೆನ್ನಾಗಿದೆ, ಕಂಟೈನರ್ ಬಾಡಿ ಇದೆ ಸರ್. ಆರು ಲಕ್ಷ ರೇಟು ಸರ್ ಇದು. ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಗಾಡಿ ಕೊಡ್ತೀನಿ. ಒಂದು ಲಕ್ಷ ಡೌನ್ ಪೇಮೆಂಟ್ ಅಂದರೆ ಮಿಕ್ಕಿದೆಲ್ಲ ಲೋನ್ ಆಗುತ್ತೆ ಸರ್. ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಆಫರ್ ಮಾಡಿಕೊಡೋಣ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಇಪ್ಪತ್ತು ಸಾವಿರ ಡಿಸ್ಕೌಂಟು ಕೊಡ್ತೀನಿ, ಕಳಿಸಿ ಸರ್.
ಹೌದು ವೀಕ್ಷಕರೇ, ನೀವೇನಾದರೂ ಹೊಸದಾಗಿ ಬಿಸ್ನೆಸ್ ಶುರು ಮಾಡಿದರೆ, ಈಗ ಹೋಟೆಲ್ ಬಿಸ್ನೆಸ್ ಆಗ್ಬೋದು, ಬಟ್ಟೆ ಅಂಗಡಿ ಬಿಸ್ನೆಸ್ ಆಗ್ಬೋದು, ಇನ್ನೊಂದು ಮತ್ತೊಂದು ಮಗದೊಂದು ಆಗ್ಬೋದು, ಈ ಥರ ಬಿಸ್ನೆಸ್ಗಳಿಗೆ ಈ ಥರ ಫೋರ್ ವೀಲರ್ ಗಾಡಿಗಳು ಅವೈಲೇಬಲ್ ತುಂಬಾ ಇರುತ್ತೆ. ಸೊ ನೀವುಗಳು ಏನು ಮಾಡ್ಬೋದು ಅಂತಂದರೆ, ನಿಮಗೆ ಹೊಸದಾಗಿ ತೊಗೊಳೋದಕ್ಕೆ ಆಗೋದಿಲ್ಲ, ಬಂಡವಾಳ ಇಲ್ಲ ಅಂತಂದರೆ ನೀವು ಆರಾಮಾಗಿ ಈ ಒಂದು ಸೆಕೆಂಡ್ ಹ್ಯಾಂಡ್ಲು ವೆಹಿಕಲ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ಯಾವುದೇ ರೀತಿ ಕೇಸ್ಗಳಿರೋದಿಲ್ಲ, ಎಲ್ಲ ಪಕ್ಕಾ ಇರುವಂತಹ ವೆಹಿಕಲ್ಸ್ ಇದಾಗಿರುತ್ತೆ. ಹಾಗೆ ನಿಮಗೇನಾದರೂ ಫುಲ್ ಅಮೌಂಟ್ ಪೇ ಮಾಡೋದಕ್ಕಿಲ್ಲ ಅಂತಂದರೆ ಆರಾಮಾಗಿ ನೀವು ಜಸ್ಟ್ ಒಂದು ಡೌನ್ ಪೇಮೆಂಟ್ ಅಂದರೆ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ್ದನ್ನ ಲೋನ್ ಹಾಕ್ಸ್ಕೊಡ್ತಾರೆ.
ಮತ್ತೆ ಇನ್ಯಾಕ್ ತಡ? ನಿಮ್ಗೇನಾದರೂ ಈ ವೆಹಿಕಲ್ಸ್ ಬೇಕು ಅಂತಂದರೆ ಈ ವೆಹಿಕಲ್ಸ್ ಇನ್ಫಾರ್ಮೇಷನ್ಗೋಸ್ಕರ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಲ್ ಮಾಡಿ ನಿಮಗೆ ಬೇಕಾದಂತಹ ವೆಹಿಕಲ್ನ ನೀವು ಕೊಂಡ್ಕೊಳ್ಬಹುದು.